ಹಾಯ್ ಗೈಸ್, ಮತ್ತೊಂದು ವ್ಲಾಗಿಗೆ ಸ್ವಾಗತ. ಟೈಮ್ ಈಗ ಆಲ್ಮೋಸ್ಟ್ ನಾಲ್ಕು ಗಂಟೆ, ನಾಲ್ಕು ಗಂಟೆಗೆ ಒಂದು ಐದು ನಿಮಿಷ ಇದೆ. ಸೊ ಮಳೆ, ಲೈಟ್ ಬೆಳಕು ಕಾಣಿಸ್ತಾ ಇದೆ ಗೊತ್ತಿಲ್ಲ, ಮಳೆ ಬರ್ತಾ ಇದೆ. ಇಲ್ಲಿ ಕ್ಯಾಮ್ರಲ್ಲಿ ಕಾಣಿಸ್ತಾ ಇಲ್ಲ ಮೋಸ್ಟ್ಲಿ. ಸೊ ಬನ್ನಿ, ಸೊ ಬೈಕ್ ರೈಡಲ್ಲ, ಒಂದು ಲಾಂಗ್ ಟ್ರಿಪ್ಪು, ತ್ರೀ ಡೇಸು ಕಾರಲ್ಲಿ. ಎಲ್ಲಿಗೆ ಏನು ಯಾರ್ಯಾರು ಬರ್ತಾರೆ ಎಲ್ಲ ಹೋಗ್ತಾ ಕಾರಲ್ಲಿ ಮಾತಾಡೋಣ. ಸೊ ಬನ್ನಿ, ರೋಡ್ ನೋಡಿ ಫುಲ್ಲು ಖಾಲಿ, ಗಾಡಿ ರೆಡಿ ಇದೆ, ಎಲ್ಲ ವಾಶ್ ಮಾಡಿದೆ. ಮಳೆ ಏನು ಮಾಡ್ತೀರಾ, ಡಿಕ್ಕಿಗೆ ಹಾಕ್ಬಿಡೋಣ ಲಗೇಜ್. ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ Hampiಗೆ ಹೋಗ್ತಾ ಇದ್ದೀವಿ. Hampi ಸುತ್ತಮುತ್ತ ಹೋಗೋಣ ಅಂತ ಹೇಳಿ. ಸೊ ಯಾರ್ಯಾರು ಅಂದರೆ ನಾವು, ನಮ್ಮ ಸ್ನೇಹಿತರುಗಳು. ಸೊ ನೀವು ನೋಡಿರ್ತೀರ ಬಂಡೇಜೆ ಟ್ರಕ್, ನಮ್ಮ ಬಂಡೇಜೆ ವ್ಲಾಗ್ ನೋಡಿದರೆ ಗೊತ್ತಾಗುತ್ತೆ, ಸೇಮ್ ಆಲ್ಮೋಸ್ಟ್ ಹಂಡ್ರೆಡ್ ಪರ್ಸೆಂಟ್ ಅದೇ ಗ್ಯಾಂಗೆ. ಕೊಡೈಕೆನಲ್ ಬಂದಿದ್ದಿದ್ದ ಗ್ಯಾಂಗಲ್ಲಿ ಒಂದು ಮೂರ್ನಾಲ್ಕು ಜನ ಇಲ್ಲ, ಡ್ರಾಪ್ ಔಟು. ಕೊಡೈಕೆನಲ್ಗೆ ಮಿಸ್ ಆದವರು ಈ ಟ್ರಿಪ್ಪಲ್ಲಿ ಜಾಯಿನ್ ಆಗ್ತಿದ್ದಾರೆ. ಈ ಟ್ರಿಪ್ಪಿಗೆ ಬರಬೇಕಾದ್ರೆ ಕೊಡೈಕೆನಲ್ ಇದ್ದವರು ಮಿಸ್ ಆಗ್ತಿದ್ದಾರೆ. ಮೂರು ಜನ ಬಂದರೆ ಮೂರು ಜನ ಅಲ್ಲಿ ಮಿಸ್ ಆಗ್ತಿದ್ದಾರೆ. ಸೊ ಆ ಥರ ಏನೂ ಮಾಡೋಕ್ಕಾಗಲ್ಲ. ಬಟ್ ಎಲ್ಲ ಟ್ರಿಪ್ಪಲ್ಲೂ ನಾನು, ಅನೂಪು, ನಾಗರಾಜು, ಮಂಜಣ್ಣ, ಈ ನಾಲ್ಕು ಜನ ಅಂತೂ ಮಿಸ್ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಇರ್ತೀವಿ. ಇನ್ನು ಮಿಕ್ದವ್ರೆಲ್ಲ ಶಿಫ್ಟ್ ಆಗ್ತಾ ಇರ್ತಾರೆ ಒಂದೊಂದು ಟ್ರಿಪ್. ಗೈಸ್, ಈಗ ಟೈಮು ನಾಲ್ಕು ಕಾಲಾಗಿದೆ. ನಮ್ಮ ಕಿರಣ್ ಅವರು ಗಾಡಿ ಪೂಜೆ ಮಾಡ್ತಾ ಇದ್ದಾರೆ. ಸೊ ಪೂಜೆ ಮಾಡಿಕೊಂಡು ಈಗ ಹೊರಡ್ತೀವಿ. ನಾಗರಾಜ್ ಅವರು ಇದ್ದಾರೆ.
ಹಾಂ,
ನಾಗರಾಜ್ ಅವ್ರು ಹೋಗಿ ಪಿಕ್ ಮಾಡ್ಕೊಂಬಂದ್ವಿ ಜೆ ಪಿ ನಗರಕ್ಕೆ. ಬೆಳಗಿನ ಜಾವ ಟ್ರಾಫಿಕ್ ಗೊತ್ತಾಗಲಿಲ್ಲ, ಟ್ರಾಫಿಕ್ಕೇ ಇಲ್ಲ. ಬಾಸು ಪೂಜೆ ಮಾಡ್ತಾವ್ರೆ. ಸೊ ಇಲ್ಲಿಂದ ಡೈರೆಕ್ಟ್ ತುಮಕೂರು, ಈಗ ತುಮಕೂರಲ್ಲಿ ಗೌಡ ಹತ್ಕೊತಾರೆ, ಅಲ್ಲಿಂದ ಡೈರೆಕ್ಟ್ Hampiಗೆ. ಮಧ್ಯದಲ್ಲಿ ಬೇರೆ ಕಡೆ ಹೋಗ್ತೀವ, ಅದೇ ನಾಷ್ಟ ಸಣ್ಣ ಪುಟ್ಟ ಎಲ್ಲ Pit ಸ್ಟಾಪ್ಗಳೆಲ್ಲ ಹಾಕ್ಕೊಂಡು ಅಣ್ಣ ಪೂಜೆ ಮಾಡ್ತಾವ್ರೆ.
ನಾಷ್ಟಕ್ಕೆ pit stop.
ಮನ್ಸಿಂದ ಮಾತಾಡಿದ್ರೆ ಬೈದು ಬಿಡ್ತಾರೆ.
Let's go to the adventure. T shirt.
ಓ ನೋಡ್ಲೇ ಇಲ್ವಲ್ರಿ ನಾನು ಇನ್ನು ಸುಮ್ಮನೆ. ಗೈಸ್, ಈಗ ಟೈಮ್ ಆಗಿದೆ ನಾಲ್ಕು ಐವತ್ತೈದು. ಸೊ ಮಂಜಣ್ಣ ಗಾಡಿ ಓಡಿಸ್ತವ್ರೆ, ಅನೂಪ ಇದ್ದಾನೆ ಹಿಂದೆ, ನಾಗರಾಜಣ್ಣ ಅವ್ರು ಲಾಸ್ಟಲ್ಲಿ ಒಬ್ಬ ಇದ್ದಾನೆ ಹೀರೋ, ಬೆಳಗಾವನೆ, ಅದಕ್ಕೆ ಅಷ್ಟು ಕಾಣಲ್ಲ.
ಮಾಮ ಮಾಮ
ಸೊ ಇನ್ನೂ ಒಬ್ಬ ಆ್ಯಡ್ ಆಗ್ಬೇಕು, ಅವನು ಆಮೇಲೆ ತುಮಕೂರಲ್ಲಿ ಸಿಗ್ತಾನೆ. ಸೊ ಅಲ್ಲೇ ಸೊ <clears throat> ಹಿಂಗೆ ಮಜಾ ಇರುತ್ತೆ ಬ್ಲಾಗ್ ಪೂರ್ತಿ. ಸೊ <clears throat> ಅವೆಲ್ಲ ಇರಬೇಕು ಮಧ್ಯ ಮಧ್ಯದಲ್ಲಿ, ಬಟ್ ಎಲ್ಲ ಎಡಿಟ್ ಮಾಡ್ತೀನಿ ಬಿಡಿ, ನೀವೆಲ್ಲ ಏನ್ ನಿಮ್ಗೆಲ್ಲ ಸಿಗಲ್ಲ ಅದು, <laughs> ಎಲ್ಲ ಎಡಿಟ್ ಮಾಡಿ ಹಾಕ್ಬಿಡ್ತೀನಿ. ಸೊ ಇಲ್ಲಿಂದ ಡೈರೆಕ್ಟ್ Hampi.
ಯಾರೋ ಬೆಳ್ಳುಳ್ಳಿ ತಿಂತೀರ ಬೆಳ್ಳುಳ್ಳಿ
ಸ್ಮೆಲ್ ಬರ್ತಾ ಇದೆ ಅಲ್ಲ?
ಹ್ಮ್ ಏನೋ ಏನೋ ಸ್ಮೆಲ್ ಅಲ್ಲ. ಟೈಮ್ ಎಷ್ಟು ಗುರು?
ಐದು
ಐದು ಐವತ್ತು.
ಗೈಸ್ ಐದು ಮುಕ್ಕಾಲು, ಆರು ಗಂಟೆ ಅನ್ಕೊಳ್ಳಿ.
ಮುಕ್ಕಾಲು ಐವತ್ತು.
ಬಂದು ಅರ್ಧ ಗಂಟೆ ಆಯ್ತು ನಾವಾಗ್ಲೇ. ಗೌಡನ್ ಕಾಯ್ತಾ ಇದ್ದೀವಿ.
Front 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 cam front cam
ಆ ನೋಡಿ ಗೌಡ ಇವಾಗ ಬಂದ ಬೈ, ನಾವೇನ್ ಮಾಡೋಣ ನೋಡಿ, ಇವಾಗ ಬಂದ.
front.
ಲೈವ್ ಲೊಕೇಶನ್ ಕಳ್ಸೋ ಅಂದ್ರೆ
ಯಾರು
ಗ್ರೂಪಲ್ಲಿ ಇನ್ನೊಬ್ರು ಲೇಟ್ ಲತೀಫ್ ಇರ್ತಾರೆ.
ಅವನೇನೇನಾ?
ಯಾರು ಕರ್ಕೊಂಬಂದು ಅಲ್ಲಿ ನಿಲ್ಸ್ಬಿಡ.
ಅವನೇ ಅವನೇ ಅವನೇ
ಏ ಇಲ್ಲಿ ನಿಲ್ಸ ಕೇಳು.
ನೋಡಿ ಇವಾಗ ಬಂತ ಅವನೇ ನೋಡಿ, ಏನ್ ಮಾಡೋಣ ಲೇ.
ಏ ಹಂಗ್ ಬಂದವ್ರಿಗೆ
ಬಂದ್ ಅರ್ಧ ಗಂಟೆ ಆಯ್ತು, ಅರ್ಧ ಗಂಟೆ ಆಯ್ತು ಲೇ. ಆ ಯಾಕೆ ಲೇಟು?
ಎಷ್ಟೊತ್ತ ಬರೋದು? ಬ್ಯಾಗ್ ತಗೊಂಬರೋ, ಯಾರ ಕೈಲಿ ಕಳಿಸ್ತಿದ್ಯಲ್ಲೋ?
ಎಲ್ಲ ಮೇಂಟೈನ್ ಮಾಡ್ತಾ ಇದ್ರಿ ಸಿಸ್ಟಮ್ಮು, ಅವೆಲ್ಲ ಗೊತ್ತಾಗಲ್ಲ ನಿಮ್ಗೆ.
ಏನ್ ಮಗ ಫುಲ್ ಬಾಳಿ
ಕಿರಣ್ ಒಂದ್ ಮುತ್ತಿಕ್ ಬಿಡು ಭಯ್ಯ,
ಏನ್ ಇದು?
ಬನ್ರಿ.
ಏಯ್ ತೆಗಿಬೇಡು.
ಸೊ ಈಗ ಹೊರಡೋದು ಲೇಟ್ ಮಾಡ್ಬಿಟ್ಟ ಸ್ವಲ್ಪ, ಇರ್ಲಿ ಬನ್ನಿ ಹೊರಡೋಣ.
ಏನೋ ಇದು?
ಯಾಕಿಂತ ಹುಚ್ಚುಚ್ಚು ವರಸೆ, ಇಲ್ಲದ ಸಲ್ಲದ ತರಲೆ, ಹಾ ಹೋದಲ್ಲಿ ಬಂದಲ್ಲಿ ತರವೇ, ಹರುಷವಾ ಮುಂದಿಡುವೆ, ವ್ಯಸನವಾ ಬೆಂಬಿಡುವೆ.
ಗೈಸ್, ಈ ನನ್ ಮಗ ಮಾಡಿದ ಲೇಟ್ಗೆ ಅರ್ಧ ಗಂಟೆ ಲೇಟ್ ಆಯ್ತು. ಅರ್ಧ ಗಂಟೆ ಕಾಯಿಸ್ತಾ ನಮ್ನ.
ಇವನ್ ಇವನೇ
ಅಣ್ಣ ತಾರ್ ಬೇರೆ ತಗೊಂತವನೆ, ಅದಕ್ಕೆ ಅವಂದೇ ಇವತ್ತೆಲ್ಲ ಫುಲ್ಲು ವ್ಯವಸ್ಥೆ. ರಾತ್ರಿ ಒಂಬತ್ತರಿಂದ ಬೆಳಗಿನ ಜಾವ ಎರಡು ಗಂಟೆವರೆಗೂ ಅವಂದೇ ವ್ಯವಸ್ಥೆ ಎರಡು ದಿನ.
ಏನ
ಶಾರ್ಟ್ ಪಿಟ್ ಸ್ಟಾಪ್ ಹಾಕಿದೀವಿ, ನೋಡ್ಬೋದು ಬ್ಯಾಕ್ಗ್ರೌಂಡ್ ನೀವು. ಸನ್ಫ್ಲವರ್
ಇದು ಹೆಂಗ್ ಗೊತ್ತಾ, ಹಿಂಗಿದೆ ಅಲ್ವಾ, ಹಿಂಗ್ ತಿರುಗುತ್ತೆ.
ವ್ಯೂ ಹೆಂಗಿದೆ ನೋಡಿ
ತಿರುಗುತ್ತೆ ಹಂಗೆ, ರೊಟೇಟ್ ಆಗುತ್ತೆ.
ಹ್ಮ್ ಹೌದು.
ಗೈಸ್. ನೋಡಿ ತುಂಗಭದ್ರಾ ಬ್ಯಾಕ್ ವಾಟರು ಹೆಂಗಿದೆ ನೋಡಿ ಬ್ಯಾಕ್ ವಾಟರು. ಈಗ ಬ್ಯಾಕ್ ವಾಟರ್ ನೋಡ್ಕೊಂಡು ಮುಂದೆ ಅಂಡರ್ ಪಾಸ್ ಅಲ್ಲಿ ಫೋಟೋ ಶೂಟ್ ಮಾಡ್ಕೊಬೋದಂತೆ.
ಅಲ್ಲ ಸರಿ, ಅಂಡರ್ ಪಾಸ್.
ಇನ್ನೊಂದು ದೊಡ್ಡ ಫೋಟೋ ಶೂಟ್ ಎಲ್ಲ ಮಾಡ್ಕೊಂಡು ನೆಕ್ಸ್ಟ್ ಅಲ್ಲಿಂದ Hampi ವಿರೂಪಾಕ್ಷ ದೇವಸ್ಥಾನಕ್ಕೆ ಹೋಗ್ತೀವಿ.
ತಿಂಡಿ ತಿಂತೀವಿ.
ತಿಂಡಿ ತಿಂತೀವಿ ಫಸ್ಟು. ಎಲ್ಲೋ ಹೋಟ್ಲುಗಳೇ ಸಿಗ್ತಾ ಇಲ್ಲ ಈಗ ನಮಗೆ. ಸೊ ಫಸ್ಟು ಒಂದು ಕಡೆ ಎಲ್ಲಾದರೂ ಹೊಟ್ಟೆಗೆ ಹಾಕೊಂಡು ಆಮೇಲೆ ಮುಂದಿನ ಕಾರ್ಯಕ್ರಮ. ಗೈಸ್, ವಿಜಯನಗರ ಜಿಲ್ಲೆ ಎಂಟ್ರೆನ್ಸ್ಗೆ ಸೊ ನೋಡಿ, Ballari straight, Hosapete straight, Hubballi straight. ಇಲ್ಲೊಂಚೂರು photo shoot ಮಾಡ್ಕೊಳ್ಳೋಣ ಅಂತ. ಯಾವುದೋ ಫೇಮಸ್ ಬ ಹೋಟ್ಲು, ಜನ ತುಂಬ ಅವ್ರೆ. ಹ್ಞೂ, ಫುಲ್ ಜನ ಅವ್ರೆ. ಇಡ್ಲಿಗಳು ನೋಡಿ, ಎಷ್ಟು ಚಿಕ್ಕ ಚಿಕ್ಕ ಇಡ್ಲಿಗಳು. ಒಂದು ಪ್ಲೇಟ್ಗೆ ಒಂದು ಎಂಟು ಇಡ್ಲಿ. ಪಡ್ಡು ನೋಡಿ, ಎಷ್ಟು ಚಿಕ್ಕ ಚಿಕ್ಕ ಪಡ್ಡು. ಪುಟ್ ಪುಟ್ಟು ಇಡ್ಲಿ, ಪುಟ್ ಪುಟ್ಟು ಪಡ್ಡು. ಗೈಸ್, ಹೋಟ್ಲು ಚೆನ್ನಾಗಿದೆ, ಟೇಸ್ಟ್ ಅದು ಚೆನ್ನಾಗಿದೆ. ಬಟ್ ಇಟ್ಟಿಟ್ಟೆ ಇಡ್ಲಿಗಳು, ಇಟ್ಟಿಟ್ಟೆ ಪಡ್ಡು, ಎಷ್ಟು ಅಂತ ತಿನ್ನೋದು? ಅದಕ್ಕೆ ಬೇರೆ ಕಡೆ ಹೋಗೋಣ ಅಂತ ಒಂದು ಎರಡು ಪ್ಲೇಟ್ ಇಡ್ಲಿ, ಎರಡು ಪ್ಲೇಟ್ ಪಡ್ಡು ತೊಗೊಂಡಿದ್ವಿ. ಸೊ ಬೇರೆ ಕಡೆ ಅಲ್ಲೆಲ್ಲಾದರೂ ನೋಡೋಣ ಅಂತ ಹೋಗ್ತಾ ಇದೀವಿ. ಕಾಯಿನ್ ಇದ್ದಂಗಿದೆ, ಕಾಯಿನ್ ಇಡ್ಲಿ, ಕಾಯಿನ್ ಪಡ್ಡು. ಸೊ ಗೈಸ್, ಅಲ್ಲಿ ಹೊಟ್ಟೆ ತುಂಬಲಿಲ್ಲ, ಅದಕ್ಕೆ ಇಲ್ಲಿಗೆ ಬಂದಿದ್ದೀವಿ. ಸ್ಟ್ರೀಟ್ ಫುಡ್ಡೇ ಟೇಸ್ಟ್ ಮಾಡೋಣ ಅಂತ. ತುಂಬ ಚೆನ್ನಾಗಿರುತ್ತಂತಿಲ್ಲ ಸ್ಟ್ರೀಟ್ ಫುಡ್ಗಳು, ಅದಕ್ಕೆ ಸ್ಟ್ರೀಟ್ ಫುಡ್ಡೇ ಟೇಸ್ಟ್ ಮಾಡೋಣ ಅಂತ ಬಂದಿದ್ದೀವಿ. ನೋಡಿ ಎಷ್ಟು ಜನ ಅವ್ರೆ. ಗೈಸ್, ಈಗ ಒಳ್ಳೆ ಟಿಫನ್ ಮಾಡ್ಕೊಂಡ್ವಿ. ಈಗ Hampi ಗೆ ಹೋಗ್ತಾ ಇದ್ದೀವಿ.
Two four two four eight triple zero.
ತುಂಬ ಕ್ರೌಡ್ ಇದಾರಂತೆ ಲೋಕಲ್ಸ್ ಹೇಳಿದ್ರು, ವೀಕೆಂಡ್ ಆಗಿರೋದ್ರಿಂದ. ಸೊ ನೋಡ್ಬೇಕಲ್ಲಿ ಏನು ಅಂತ.
ಇವನ್ ವಾಯ್ಸ್ ಇಟ್ಬಿಟ್ಟವನೆ.